ಈ ದಿನ ಅಂತಾರಾಷ್ಟ್ರೀಯ ಡ್ರಗ್ ಅಬ್ಯೂಸ್ ಪ್ರಿವೆನ್ಷನ್ ಡೇ ಅಂತ. ಯಾಕೆ ಡ್ರಗ್ ಅಬ್ಯೂಸ್ ಪ್ರಿವೆನ್ಷನ್ ಡೇನ ಇಷ್ಟೊಂದು ಮಹತ್ವವನ್ನು ಕೊಟ್ಟು ಆಚರಣೆ ಮಾಡ್ತಾ ಇದ್ದಾರೆ ಅಂತಂದ್ರೆ, ಇಡೀ ಜಗತ್ತಿನಾದ್ಯಂತ ಈ ಮಾದಕ ವ್ಯಸನಕ್ಕೆ ತುತ್ತಾಗ್ತಕ್ಕಂತಹ ಯುವ ಜನತೆ ಸಾಕಷ್ಟು ಜನ ಇದ್ದಾರೆ. ಆ ವ್ಯಸನದಿಂದಾಗಿನೇ ಅವರ ಜೀವನವನ್ನ, ವೈಯಕ್ತಿಕ ಆರೋಗ್ಯವನ್ನ, ಮತ್ತೆ ಆ ಮೂಲಕ ಕುಟುಂಬ ಮತ್ತೆ ಸಮಾಜ, ದೇಶಕ್ಕೆ ಹೊರೆಯಾಗುವಂತಹ ಒಂದು ಸಂದರ್ಭ ಸೃಷ್ಟಿಯಾಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ನಮ್ಮ ದೇಶದಲ್ಲೂ ಕೂಡ ಡ್ರಗ್ಸ್ ಇಂದ ಯುವ ಜನತೆಯನ್ನ ದೂರ ಇಡಬೇಕು ಅಂತ, ಅದು ಕೂಡ ಸ್ಪೆಷಲ್ ಆಗಿ ಕರ್ನಾಟಕ ಸರ್ಕಾರ ಯುವ ಜನತೆಯನ್ನ ಹಾಗೂ ಸಮಾಜವನ್ನ ಮಾದಕ ವ್ಯಸನದಿಂದ ದೂರ ಇಡಬೇಕು ಅಂತ ಹೇಳಿ ಡ್ರಗ್ಸ್ ಫ್ರೀ ಕರ್ನಾಟಕ ಅನ್ನುವಂಥ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದೆ. ಅದರ ಭಾಗವಾಗಿ ಈ ದಿನ ನಾವು ಕೂಡ ಜಾಥವನ್ನ ಹಮ್ಮಿಕೊಂಡಿದ್ದೇವೆ. ಹಾಗೇನೆ ಈ ಡ್ರಗ್ಸ್ ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡೋದಕ್ಕೋಸ್ಕರ ಚಾಮರಾಜನಗರ ಜಿಲ್ಲೆಯಾದ್ಯಂತ ಎಲ್ಲ ಹೈಸ್ಕೂಲು ಹಾಗೂ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಪ್ರಬಂಧ ಸ್ಪರ್ಧೆಯನ್ನ ಏರ್ಪಡಿಸಿದ್ದೇವೆ. ಅಂದ್ರೆ ಇದರ ಉದ್ದೇಶ ಹೆಚ್ಚು ಹೆಚ್ಚು ಮಕ್ಕಳನ್ನ, ಹೆಚ್ಚು ಹೆಚ್ಚು ಯುವ ಜನತೆಯನ್ನ ಈ ಅವೇರ್ನೆಸ್ ಪ್ರೋಗ್ರಾಮ್ ತಲುಪಬೇಕು ಅನ್ನುವಂಥ.